ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಂ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್, ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ ಮೂರು ನೂರ ಐದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ತಮಗೆ ರಾಮ ಕರನನ್ನು ಹತ್ಯೆ ಮಾಡಿದ ನಂತರ, ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿದ ನಂತರ ಅಲ್ಲಿಂದ ಅಕಂಪನ ಹೆಸರಿನ ಒಬ್ಬ ರಾಕ್ಷಸ ತಪ್ಪಿಸಿಕೊಂಡು ರಾವಣನಿಗೆ ಆ ಸುದ್ದಿಯನ್ನು ಹೇಳ್ತಾನೆ. ಆ ಸುದ್ದಿ ಹೇಳು ಕೇಳುತ್ತಲೇ ರಾವಣನಲ್ಲಿ ಕೋಪ ಬರ್ತಿದೆ. ಅವನು ಸಿಡಿಮಿಡಿಗೊಂಡ ತಕ್ಷಣ ಜನಸ್ಥಾನಕ್ಕೆ ಹೋಗಿ ರಾಮ ಲಕ್ಷ್ಮಣನ ವಧೆ ಮಾಡ್ತಾನಂತ ಹೇಳಿ ಗರ್ಜಿಸ್ತಿರ್ತಾನೆ. ಅದಕ್ಕೆ ಅಕಂಪನ ಅವನಿಗೆ ತಡ್ಯಾಕೆ ಹೇಳ್ತಾನೆ, ನೋಡು, ಅವಸರದ ನಿರ್ಧಾರ ತೊಗೊಳಕ್ಕೆ ಹೋಗಬೇಡ, ರಾಮ ಲಕ್ಷ್ಮಣ ಯಾರು ಅನ್ನೋದು ನೀನು ಸರಿಯಾಗಿ ತಿಳ್ಕೊ, ಅವರು ದಶರಥನ ಮಕ್ಕಳದಾರ, ಮಹಾಪರಾಕ್ರಮಿ ಅದಾರ ಇಬ್ಬರು ಅಣ್ಣ ತಮ್ಮ, ರಾಮನೊಬ್ಬನೇ ಎಲ್ಲರನ್ನೂ ಸಂಹಾರ ಮಾಡಿದಾನ. ರಾಮನ ಎದುರು ಹಾಕೊಳ್ಳುವಂಥ, ರಾಮನನ್ನು ಎದುರಿಸುವಂಥ, ರಾಮನ ಬಾಣಗಳನ್ನು ಎದುರಿಸುವಂಥ ಯಾರೂ ಈ ಮೂರು ಲೋಕಗಳಲ್ಲಿಲ್ಲ. ನೀನು ಹಿಡ್ಕೊಂಡನ ರಾಮನ ಎದುರಿಸುವಂಥ ಶಕ್ತಿ ಯಾರಲ್ಲೂ ಇಲ್ಲ ಅಂಥೇಳಿ ರಾಮನ ವ್ಯಕ್ತಿತ್ವದ ಬಗ್ಗೆ, ಪರಾಕ್ರಮದ ಬಗ್ಗೆ, ಬಲದ ಬಗ್ಗೆ, ಯುದ್ಧದ ಬಗ್ಗೆ ಅಕಂಪನ ರಾವಣನಿಗೆ ನುಡಿತಾನೆ. ನುಡಿತಾ ಇದ್ದಾಗ ಅವನಿಗೆ ಆಗಾಗ ಕೋಪ ಬರ್ತಿರ್ತದ. ಅವನ್ನೆಲ್ಲ ಕೇಳ್ಕೊಂಡು ಏನು ಅವೆಲ್ಲ ಹುಲ್ಲು ಮಾನವ ಹೊಡೆದು ತೆಗಿತಾನೆ ನಾನು, ಯಾಕಂದ್ರೆ ನನಗೆ ವರಾನ ಐತೆ ಅಂತ ಅವನು ಗಮನ ಇರ್ತದೆ. ಯಾಕಂದ್ರೆ ಯಾರಿಂದನೂ ಸಾವಿಲ್ಲ ನನಗೆ ಅಂತ ಹೇಳಿ ವರ ಪಡೆದಿರ್ತಾನೆ ಬ್ರಹ್ಮನಿಂದ. ಅದ್ರ ಮ್ಯಾಗ ಹೊಂಟಿರ್ತಾನೆ, ನನಗೆ ಎಲ್ಲ ಮೂರು ಲೋಕದಾಗ ಯಾರೂ ಇಲ್ಲ ಅನ್ಕೊಲ್ಲವರ, ಏನ ಇವ್ಯ ಈ ಎರಡು ಮಾನವರ ಇವ್ರನ್ನೇನಂತೇಳಿ ಈ ಒಂದು ಗರ್ವಿರ್ತದೆ ಅವನಿಗೆ. ಆದರೆ ಅಕಂಪನ ತಿಳ್ಕೊಂಡಿರ್ತಾನೆ, ರಾವಣ ನಿನಗೂ ಅವರನ್ನು ಮನಸ್ಲಿಕ್ಕೆ ಆಗೋದಿಲ್ಲ, ಅವರು ಕೂಡ ಯುದ್ಧ ಮಾಡೋಕ್ಕೆ ನಿನಗೂ ಸಾಧ್ಯ ಆಗೋ ಕೊಲ್ಲಕ್ಕೆ ಆಗೋದಿಲ್ಲ ನಿನಗೆ, ಅದಕ್ಕೆ ಉಪಾಯದಿಂದ ಅಂಥೇಳಿ ಆ ಒಂದು ಉಪಾಯದವನ್ನು ಹೇಳ್ತಾನೆ ಅವನು. ಮುಂದುವರೆದು ಅದನ್ನೇ ಹೇಳ್ತಾನೆ, ರಾಮನ ಜಯಿಸಲು ಸುರ ಅಸುರರಿಗೂ ಅಸಾಧ್ಯ, ಹೇಳುವೆ ಕೇಳು ರಾಮನ ವಧೆಯ ಉಪಾಯ. ನೋಡಪ್ಪ, ರಾಕ್ಷಸರಿಂದನೂ ರಾಮನ ಕೊಲ್ಲಕ್ಕಾಗೋದಿಲ್ಲ, ದೇವತೆಗಳಿಂದನೂ ಕೊಲ್ಲಕ್ಕಾಗೋದಿಲ್ಲ, ಯಾರಿಂದನೂ ಕೊಲ್ಲಕ್ಕಾಗೋದಿಲ್ಲ. ಭೂಮಿ ಮ್ಯಾಗ ಎಷ್ಟು ಪ್ರಭೇದಗಳದಾವಲ್ಲ, ಯಕ್ಷ ರಾಕ್ಷಸ ಕಿನ್ನರ, ಏನು ವಾಲ್ಮೀಕಿಯವರು ಒಂದು ಏಳೆಂಟು ಹೇಳ್ತಾರಲ್ಲ, ಅವು ಯಾವ ಪ್ರಜಾತಿಗಳಿಂದನೂ ಯಾವ ಪ್ರಾಣಿಗಳಿಂದನೂ ಯಾರಿಂದನೂ ರಾಮನನ್ನು ವಧೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಂಗಾರೆ ಅವನು ವಧೆ ಹೇಗೆ ಮಾಡಬೇಕು ಅನ್ನೋದು ನನಗೊಂದು ಸುಲಭ ಉಪಾಯವನ್ನು ನಿನಗೆ ಹೇಳ್ತೇನೆ, ಅದನ್ನು ಕೇಳಂತ ಮುಂದುವರಿಸ್ತಾನೆ.
ಆಭರಣಗಳ ಆಭರಣ, ಆಭರಣಗಳಿಗೆ ಆಭರಣ, ಆಭರಣಗಳ ಆಭರಣ. ನೋಡ್ರಿ, ಅಲಂಕಾರ ಇಲ್ಲಿ ನಿಮ್ಗೆ ಹೇಳ್ತಾನ, ಶಬ್ದ ಅಲಂಕಾರ, ರೂಪಾಲಂಕಾರ, ಅರ್ಥಾಲಂಕಾರ, ಎಲ್ಲ ಪ್ರಕಾರದ ಅಲಂಕಾರಗಳಿಂದ ತುಂಬಿದೆ ಈ ರಾಮಾಯಣ. ವಾಲ್ಮೀಕಿಯವರ ಒಂದು ಕಾವ್ಯ ರಚನೆಯ ಒಂದು ಇದನ್ನು ಉತ್ತಮವಾದಂಥ ಕಾವ್ಯ ರಚನೆ ಶಕ್ತಿಯನ್ನು ಇಲ್ಲಿ ನಾವು ಕಾಣ್ತೇವೆ. ಏನು ಹೇಳ್ತಾನಂದ್ರೆ ಇಲ್ಲಿ ಆಭರಣಗಳ ಆಭರಣ, ಬಳುಕು ನಡ ಯುವತಿ, ಅಪೂರ್ವ ದ್ವಿತೀಯ ಸುಂದರಿ, ರಾಮನನ್ನ ಸತಿ ಸೀತೆ. ಸೀತೆ ಬಗ್ಗೆ ವರ್ಣನೆ ಮಾಡ್ತಾನೆ. ಆಭರಣಗಳಲ್ಲಿಯೇ ಮಣಿಮುಕುಟ ಇದ್ದಂಗ, ಶ್ರೇಷ್ಠ ಆಭರಣ ಇದ್ದಂಗ ನೂರ ಎಂಟು ಆಭರಣಗಳಿವೆ, ಎಲ್ಲ ನವನೇ ಆಭರಣಗಳಿವೆ, ಅತ್ರಾಗಣ ಶ್ರೇಷ್ಠ ಆಭರಣ ಅಂತ ಅನಿಸ್ಕೊಳ್ತಿದೆ. ಅದಕ್ಕೆ ಆಭರಣಗಳ ಆಭರಣ, ಆಭರಣಗಳಿಗೆ ಆಭರಣ ಹೇಗಂದ್ರೆ ಸೀತೆ ಆಭರಣಗಳನ್ನು ಧರಿಸಿದಳಂದ್ರೆ ಆಕಿನೇ ಆಭರಣ, ಆಕೆ ಧರಿಸಿದಂಥ ಎಲ್ಲ ಆಭರಣಗಳ ಆಭರಣ ಆಗಿ ಕಾಣ್ತಾಳಾಕೆ. ಅಂದರೆ ಆಭರಣ ಸ್ತ್ರೀಯ ಸೌಂದರ್ಯವನ್ನು ಹೆಚ್ಚಿಸ್ತಿದೆ. ಆದರೆ ಇಲ್ಲಿ ಉಲ್ಟಾ ಹೇಳ್ತಾರೆ ಅವರು, ಸೀತೆಯ ಸೌಂದರ್ಯ ಆಭರಣಗಳ ಹೊಳಪನ್ನು ಹೆಚ್ಚಿಸುತ್ತದೆ, ಆಭರಣಗಳ ಸೌಂದರ್ಯವನ್ನು ಹೆಚ್ಚಿಸುತ್ತಿದೆ. ನೋಡಿ, ಸೀತೆಯ ಸೌಂದರ್ಯದ ವರ್ಣನೆ ಅಕಂಪನ ಯಾವ ರೀತಿಯಾಗಿ ಮಾಡ್ತಾನೆ ಅವ ಹೇಳ್ತಾನೆ ಸೀತೆ ಬಗ್ಗೆ. ಆಭರಣಗಳ ಆಭರಣ, ಬಳಕು ನಡ, ಅಗದಿ ಈ ನಮ್ಮ ಬಳ್ಳಿ ಹೆಂಗನ ಸಣ್ಣ ನಡ, ಬಳ್ಳಿ ಹೆಂಗದು ಅಲ್ಲ ಇತ್ತು ಇದಾಗ್ತದಲ್ಲ, ಆ ಪ್ರಕಾರಕ್ಕೆ ನಡ ಇರ್ತಿದೆ. ಅಂದ ಬಳಕು ನಡೆದ ಒಳಕ್ಕೆ ಆಗ ಸುಪಾರ ಅಗದಿ ಈಗ ಸಣ್ಣ ಒಂದು ನಡ ಇರ್ತಿದೆ, ಬಳಕುವ ನಡ. ಯುವತಿ, ಯುವತಿ ಅಂದರೆ ನಿಮ್ಗೆ ಹೇಳಿದಿಲ್ಲ, ಅವಳು ಹದಿನಾಲ್ಕು ವರ್ಷದಾಗ ಮನೆ ಇಟ್ಟಾಗ ಇಲ್ಲಿ ಹತ್ತು ವರ್ಷ ಹೇಳಿದ್ರೆ ಹದಿನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವರ್ಷಕ್ಕೆ ರಾಮ ಆಕಿಗಿಂತ ಒಂದು ಮೂರು ವರ್ಷ ಇಪ್ಪತ್ತೆಂಟು ವರ್ಷ ಅವನು. ಹಾಂ, ಈಕಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಯುವತಿ ಇರ್ತಾಳಕಿ. ಮುಂದೆ ಹೇಳ್ತಾನ, ಅದ್ವಿತೀಯ ಸುಂದರಿ, ಆಕಿಯಂಥ ಸೌಂದರ್ಯ ಸುಂದರ ಎಲ್ಲಿಯೂ ನೀವು ಯಾವ ಹೆಣ್ಣಲ್ಲಿ ನೋಡೋಕೆ ಸಿಗುವುದಿಲ್ಲ ನಿನಗಂತ ಹೇಳಿದ. ಅದ್ವಿತೀಯ ಸುಂದರಿ ಅವಳು. ಅವಳೇ ಯಾರಪ್ಪ ಅಂದ್ರೆ ರಾಮನ ಹೆಂಡತಿ ಸೀತೆ. ಸೀತೆ ಎಷ್ಟು ಸುಂದರ ಸ್ತ್ರೀ, ನಾಗ ಗಂಧರ್ವ ದೇವ ಯಾವ ಲೋಕದಲ್ಲಿಯೂ ಇಲ್ಲ. ಎಷ್ಟು ಲೋಕಗಳದಾವು ಇಲ್ಲಿ, ಆ ಯಾವ ಲೋಕದಲ್ಲಿಯೂ ಯಾವ ಪ್ರಭೇದದಲ್ಲಿಯೂ ಅವಳಷ್ಟು ಸುಂದರ ಸ್ತ್ರೀ ಇಲ್ಲ ಅಂತ ಹೇಳಿ ಆ ಕಂಪನ ಸೀತೆಯ ಸೌಂದರ್ಯದ ಬಗ್ಗೆ ರಾಮನ ಮುಂದೆ ಹೇಳ್ತಾನೆ. ಮುಂದುವರೆದು ಅವಳೇ ರಾಮನ ಪ್ರಾಣ. ಆಕೆ ಮಹತ್ವ ಹೇಳ್ತಾನ ಅವ. ಬರೇ ಆಕೆ ಸೌಂದರ್ಯ ಅಷ್ಟೇ ಅಲ್ಲ, ಆಕೆ ಯಾರಪ್ಪ ಅಂದ್ರೆ ರಾಮನ ಪ್ರಾಣಕ್ಕೆ. ರಾಮನ ಪ್ರಾಣ ಸೀತೆಯಲ್ಲಿದೆ. ನೀ ರಾಮನ ಕೊಲ್ಲಕ್ಕೆ ಹೋಗಬೇಡ, ರಾಮನ ಪ್ರಾಣ ಯಾವುದು? ಆ ಸೀತೆ. ಅದನ್ನು ತಿಳ್ಕೊ, ಆ ಮಹತ್ವವನ್ನು ತಿಳ್ಕೊ. ಮುಂದುವರೆದು ಹೇಳ್ತಾನ, ಏಕಾಂಗಿಯಾಗಿದ್ದಾಗ ಸೀತೆಯನ್ನು ಅಪಹರಿಸು.
ನೀನು ರಾಮನ ಪ್ರಾಣ ತೆಗಿತೀನಂತ ಬಾಣ ತಗೊಂಡು ಹೋಗಬೇಡ. ರಾಮನ ಪ್ರಾಣ ಎಲ್ಲಿದೆ? ಸೀತೆ ಎಲ್ಲಿದೆ? ಯಾಕಂದ್ರೆ ಸೀತೆ ಒಂದು ವೇಳೆ ನೀ ಅಪಹರಿಸಿದಂದ್ರೆ ರಾವಣ ಸೀತೆಯ ವಿರಹದಲ್ಲಿ ಕೊರಗಿ ಕೊರಗಿ ಸಾಯ್ತಾನ. ನೀ ಗದೆ ಉಪಯೋಗ ಮಾಡೋದು ಬೇಡ, ಖಡ್ಗ ಉಪಯೋಗ ಮಾಡೋದು ಬೇಡ, ಬಾಣ ಬೇಡ, ಬಿಲ್ಲು ಬೇಡ, ಯುದ್ಧ ಬೇಡ, ರಾಮನ ಮುಂದೆ ಹೋಗೋದ ಬೇಡ. ನೀ ಸೀತೆಯನ್ನು ನೀ ಅಪಹರಿಸಿ ಬಿಟ್ಟಂದ್ರೆ ರಾಮನ ಪ್ರಾಣವನ್ನು ಅಪಹರಿಸಿದಂತೆ ಅಂತ ಈ ಉಪಾಯವನ್ನು ಅನು ಅಕಂಪನ ರಾವಣನಿಗೆ ಹೇಳ್ತಾನೆ. ಮುಂದುವರೆದು ಅವಳ ವಿರಹ ವೇದನೆ ಅವನ ಅಪ ಅವಳ ಅಪಮಾನದಿ ಸಾಯುವನು ರಾಮ. ಇಲ್ಲಿ ಎರಡು ಬರ್ತಾವ. ಒಂದು ಸೀತೆ ಅಂದ್ರೆ ಅವನ ಪ್ರಾಣ, ನೀ ಆಕೆನ ಅಪಹರಿಸ್ಕೊಂಡು ಬಂದೆ ಅಂದ್ರೆ ಪ್ರಾಣ ಎಲ್ಲ ಸಾಯ್ತಾನ ಮನುಷ್ಯ ಅಂದ್ರೆ ಆ ಒಂದು ಆಕೆಯ ವಿರಹ ವೇದನೆಯಿಂದ ಬದುಕುವುದಿಲ್ಲ ಅವ. ಆ ಒಂದು ವಿರಹ ವೇದನೆಯಲ್ಲಿಯೇ ಪ್ರಾಣ ತ್ಯಾಗ ಮಾಡ್ತಾನೆ. ಎರಡನೇದು ಏನಾಗ್ತದಪ್ಪ ಅಂದ್ರೆ ಇದು ನೋಡಿ ಸಾಮಾಜಿಕ, ಇದು ಸಾಮಾಜಿಕ ಮಾನಸಿಕ ಸ್ಥಿತಿಗತಿ ಇದು ಇವತ್ತು ಇದೆ. ಏನಪ್ಪ ಅಂದ್ರೆ ಯಾವುದೇ ಒಂದು ಮ ಒಂದು ಮದುವೆಯಾದ ಹೆಣ್ಣನ್ನು ಇನ್ನೊಬ್ಬ ಗಂಡ ಅಪಹರಿಸಿದಂದ್ರೆ ಆ ಗಂಡ ಜೀವ ತೆಗ್ಯಾಕು ಜೀವ ಕೊಡಾಕು ಮುಂದಾಗ್ತಾನ. ಆ ಒಂದು ಸೋಷಿಯಲ್ ಸೈಕಾಲಜಿ ಇನ್ನೂ ಚೇಂಜ್ ಆಗಿಲ್ಲ. ಅಪರಾಧ ಶಾಸ್ತ್ರಗಳು ಕೂಡ ಹಿಂದಿನೂ ಇದನ್ನು ತಿಳ್ಕೊಳ್ತಿದ್ದೆವು, ಇದನ್ನು ತಿಳ್ಕೊಂಡು ದಂಡ ಕೊಡ್ತಿದ್ರು, ದ ಇದನ್ನು ಶಿಕ್ಷೆಯನ್ನು ಕೊಡ್ತಿದ್ರು. ಆದರೆ ಇವತ್ತಿನ ಕಾನೂನುಗಳಲ್ಲಿ ಇದೆಲ್ಲ ಮಾಯವಾಗಿಬಿಟ್ಟಿದೆ. ಅವ್ರು ಹೇಳ್ತಾರೆ, ಅವ ಏನೇ ಮಾಡಿದ್ದಿಲ್ಲ ಕಾನೂನು ತಂದು ಬಿಡ್ರಿ, ಕಾನೂನು ಅವನೇ ಶಿಕ್ಷಾ ಕೊಡ್ತೈತೆ ಬಿಡ್ತೈತೆ, ಎವಿಡೆನ್ಸು ಅವೆಲ್ಲ ನೂರ ಎಂಟು ಹೋಗಿಬಿಡ್ತಾವೆ. ಅವಾಗ ಹಂಗಿರಕ್ಕಿಲ್ಲ, ಸ್ಪಾಟ ಇತ್ತದ. ನೀ ಇನ್ನೊಬ್ಬ ಸ್ತ್ರೀಯನ್ನು ಅಪಹರಿಸಿದಂದ್ರೆ ಯಾವ ಸ್ತ್ರೀಯನ್ನು ಯಾವ ಪತ್ನಿಯನ್ನು ಅಪಹರಿಸಿ ಇರ್ತಾನ ಆ ಪತ್ನಿಯ ಗಂಡನಿಗೆ ಈ ಹಕ್ಕು ಇರ್ತದ, ಪ್ರಾಣ ತೆಗೆದು ಪ್ರಾಣ ಕೊಡೋದು. ಅದಕ್ಕೆ ಅವನೇನು ಹೇಳ್ತಾನಂದ್ರೆ, ಒಂದ ಅವನಿಗೆ ಏನಾಗ್ತಿದೆ, ವಿರಹದ ಕೊರಗಿನಾಗ ಸಾಯ್ತಾನ. ಎರಡನೇದು ಏನಾಗ್ತಪ್ಪ ಅಂದ್ರೆ, ನೀ ಅವನ ಹೆಂಡ್ತಿನ ಅಪಹರಿಸ್ಕೊಂಡು ಬಂದೆ ಅಂದ್ರೆ ಸಮಾಜದಾಗ ಮುಖ ಎತ್ತಿ ನೋಡೋದಿಲ್ಲ, ತಾನ ಹುಡ್ಕೊಂಡು ಬರ್ತಾನ. ಇಲ್ಲಂದ್ರೆ ಅವ ಅಪಮಾನದಿಂದ ಸಾಯ್ತಾನ. ಭಾಳಷ್ಟು ಇವತ್ತು ನೋಡ್ತಿರ್ತೇವೆ, ಸುಸೈಡ್ ಕೇಸ್ಗಳಿರ್ತಾವೆ, ಇಂಥ ಪ್ರಕರಣ ಆಗಿದ್ದು. ಯಾವುದೋ ಮದುವೆ ಆದ ಮದುವೆ ಆದ ನಂತರ ತನ್ನ ಹೆಂಡತಿ ಅನೈತಿಕ ಸಂಬಂಧ ಹೊಂದಿದ್ದಳು, ಶಂಕೆ ಆಯ್ತು, ಏನೇ ಬಂತಂದ್ರೆ ಅವ ಕೊಲ್ಲಾಕರ ಹೋಗ್ತಾನ, ಇಲ್ಲಂದ್ರೆ ಸ್ಯೂಸೈಡ್ ಮಾಡ್ಕೊತಾನ. ಇದು ಸೋಷಿಯಲ್ ಸೈಕಾಲಜಿ. ಈ ಸೈಕೋ ಸೋಷಿಯಲ್ ಸೈಕಾಲಜಿ ಇವತ್ತಿಂದ ಅಲ್ಲಿದು ಹಿಂದಿನ ಯುಗದಿಂದನೂ ಬಂದಿದೆ. ಈ ಸೈಕಾಲಜಿ ಹಿಂದಿನ ಯುಗದಿಂದನೂ ಬಂದಿದೆ. ಅದಕ್ಕೆ ಅಕಂಪನ ಹೇಳ್ತಾನೆ, ಮನುಷ್ಯನ ವೀಕ್ನೆಸ್ ಏನಪ್ಪ ಅಂದ್ರೆ ಅವಮಾನ. ಮನುಷ್ಯ ಅವಮಾನದಿಂದ ಸಾಯ್ತಾನೆ. ಅವಮಾನಗಳಲ್ಲಿ ಅಗದಿ ಕೆಟ್ಟ ಅವಮಾನ ಯಾವುದಂದ್ರೆ ಅವನ ಹೆಂಡತಿಯನ್ನು ಅಪಹರಿಸುವುದು, ಅಥವಾ ಅವರ ಮನೆಯಲ್ಲಿದ್ದ ಹೆಣ್ಣು ಮಕ್ಕಳನ್ನು ಅಪಹರಿಸಿದ್ರೆ ಅದು ದೊಡ್ಡ ಅವಮಾನ ಆಗ್ತಿದೆ. ಅವರಿಗೆ ಯುದ್ಧ ಮಾಡಿ ಅವರನ್ನು ಹಿಂಪಡೆಯೋಕ್ಕಾಗಲಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಸ್ಯೂಸೈಡ್ ಮಾಡ್ಕೊಂಡು ಸಾಯ್ತಾರೆ. ಅದಕ್ಕೆ ರಾಮನ ಮುಂದೆ ಏನು ಇಟ್ಬಿಡೋಣಂದ್ರೆ, ಸೀತೆಯನ್ನೇ ಅಪಹರಿಸ್ಕೊಂಡು ಬಂದುಬಿಡು, ಯುದ್ಧ ಮಾಡದೆ ಅದು ಮತ್ತೆ ಯುದ್ಧ ಮಾಡಿ ಅಲ್ಲ, ಅಪಹರಿಸ್ಕೊಂಡು ಬಂದುಬಿಡು. ಒಂದು ಆಕಿ ವಿರಹ ಯೋಧನೆದಾಗ ವೇದನೆದಾಗ ಸಾಯ್ತ ಕೊರಗಿ ಸಾಯ್ತಾನ.
ಎರಡನೇದು ಅಪಮಾನಿತನಾಗಿ ಮತ್ತಷ್ಟು ಕೊರಗಿ ಕೊರಗಿ ಸಾಯ್ತಾನ. ಅಂದ್ರೆ ನಾವು ರಾಮನನ್ನು ಯಾವ ಅಸ್ತ್ರಗಳಿಂದ ಕೊಲ್ಲುವ ಅವಶ್ಯಕತೆ ಇಲ್ಲ, ನಾವು ರಾಮನನ್ನು ನಮ್ಮ ಕುತಂತ್ರದಿಂದ, ನಮ್ಮ ಹೀನ ಉಪಾಯದಿಂದ, ನಮ್ಮ ಈ ಉಪಾಯದಿಂದ ಅಂದರೆ ಸೀತೆಯನ್ನು ಅಪಹರಿಸುವ ಮೂಲಕ ನಾವು ರಾಮನನ್ನು ಸುಲಭವಾಗಿ ವಧೆ ಮಾಡಬಹುದು ಅಂತೇಳಿ ಅಕಂಪನ ರಾವಣನಿಗೆ ಈ ಉಪದೇಶ ಅಥವಾ ಸಲಹೆಯನ್ನು ನೀಡ್ತಾನೆ. ಮುಂದುವರಿದು ರಾಕ್ಷಸ ರಾಜ ಮಹಾನುಭಾವು ರಾವಣ ಮೆಚ್ಚಿದ ಅಕಂಪನ ಯೋಚನೆ ರಾವಣ ಅವನಿಗೆ ನುಡಿದ. ಇದನ್ನೇನು ಕೇಳ್ತಾನಲ್ಲ, ಯುದ್ಧ ಇಲ್ಲದ ಗೆಲ್ಲೋದು ಹೇಳಿಲ್ಲ ಇವ, ಒಳ್ಳೇದು ಹೇಳಿಬಿಟ್ಟಿವ ಅಂತ ಅವನ ಸಲಹೆಯನ್ನು ಮೆಚ್ಚುತ್ತಾನೆ. ನೋಡಿ ಸಲಹೆಗಾರ ಹೆಂಗಿರ್ತಾರೆ, ಸಲಹೆಯನ್ನು ಮೆಚ್ಚಿಬಿಡ್ತಾನೆ. ಒಳ್ಳೆ ಸಲಹೆ ಕೊಟ್ಟೆಪ್ಪ, ಏನು ಅಡ್ಡಿ ಇಲ್ಲ ಅಂತ ಹೇಳಿ ಅವನಿಗೆ ಇವನು ನುಡಿತಾನ. ಒಪ್ಪಿದೆ ನಿನ್ನ ಮಾತು, ರಥ ಒಯ್ದು ನಾಳೆ ಒಬ್ಬನೇ ಸೀತೆಯನ್ನು ಮಹಾನಗರ ಲಂಕಕ್ಕೆ ತರುವೆ. ಹೇಳಿದ್ ಚಲೋ ಕೊಟ್ಟು ನನಗೆ ಐಡಿಯಾ, ನಾಳೆ ರಥ ತೊಗೊಂಡು ಹೋಗಿ ಏನು ಮಾಡ್ತೇನೆ, ಆ ಸೀತೆಯನ್ನು ಅಪಹರಿಸಿಕೊಂಡು ಲಂಕೆಗೆ ತೊಗೊಂಡು ಬಂದುಬಿಡ್ತೇನೆ ಅಂಥೇಳಿ ಅಕಂಪನನಿಗೆ ರಾವಣ ನುಡಿತಾನ. ಮುಂದೆ ರಾವಣನೊಬ್ಬನೇ ಹದಿನಾಲ್ಕು ಸಾವಿರ ಸಾರಿ ರಾಮನೊಬ್ಬನೇ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ರಾಕ್ಷಸರನ್ನು ದೂಷಣ ತ್ರಿಶರ ಖರ ವೀರರನ್ನು ಹತ್ಯೆ ಮಾಡಿದ ಯುದ್ಧದಲ್ಲಿ ದೃಶ್ಯ ಸಮಕ್ಷಮ ನೋಡಿ ಅವಸರದಿ ರಾವಣ ಬಳಿ ಬಂದಳು ಶೂರ್ಪನಖ. ಇನ್ನೊಂದು ಕಡೆಗೆ ಒಂದು ಕಡೆಗೆ ಅಕಂಪನ ಯುದ್ಧದಿಂದ ತಪ್ಪಿಸಿ ಬಂದು ರಾಮನಿಗೆ ಭೇಟಿಯಾಗ್ತಾನೆ, ರಾವಣನಿಗೆ ಭೇಟಿಯಾಗ್ತಾನೆ, ಯುದ್ಧದಲ್ಲಿ ನಡೆದದ್ದನ್ನು ಹೇಳ್ತಾನೆ, ಮತ್ತು ಅವನ ಉಪಾಯವನ್ನು ಹೇಳ್ತಾನೆ. ರಾಮನ ರಾವಣನ ರಾಮನನ್ನು ಹೇಗೆ ಕೊಲ್ಲಬೇಕಂತ ಒಂದು ಉಪಾಯವನ್ನು ಹೇಳ್ತಾನೆ, ನಾವು ಸೀತೆನ ಅಪಹರಿಸುವ ಉಪಾಯ. ಅದೇ ಸಂದರ್ಭದಲ್ಲಿ ಇಲ್ಲೇ ರಾಮ ಲಕ್ಷ್ಮಣರ ರಕ್ತ ಕುಡ್ಲಿಕ್ಕೆ ಏನಾಕಿ ಯುದ್ಧ ಭೂಮಿಗೆ ಹೋಗಿರಲ್ಲ ಯಾರು, ಶೂರ್ಪಣಖ. ಆಕೆಯು ಅಲ್ಲಿ ಎಲ್ಲ ಹತ್ಯೆಗಳನ್ನು ನೋಡಿಕೊಂಡು ಅವರಿಂದ ತಪ್ಪಿಸಿಕೊಂಡು ಅಣ್ಣನ ಹತ್ರ ಓಡಿ ಬರ್ತಾಳೆ ಆಕೆ. ಅವಳು ಬಂದ ಈ ಸುದ್ದಿಯನ್ನು ಶೂರ್ಪಣಖ ಅಣ್ಣನಿಗೆ ಹೇಳ್ತಾಳೆ. ಅವಸರದಿ ರಾವಣ ರಾವಣನ ಬಳಿ ಬಂದಳು ಶೂರ್ಪಣಖ. ಪುಷ್ಪಕ ವಿಮಾನದ ಹತ್ತಿರ ಮಂತ್ರಿಗಳ ಮಧ್ಯೆ ರಾವಣ ಕುಳಿತಿದ್ದ ಶೂರ್ಪಣಖ ನೋಡಿದ. ಈಕೆ ಬರೋ ಟೈಮಿಗೆ ಏನಾಗ್ತಾನಂದ್ರೆ, ಇವನೇನು ಪುಷ್ಪಕ ವಿಮಾನ ಇರ್ತದಲ್ಲ, ಆ ಪುಷ್ಪಕ ವಿಮಾನ ಹತ್ರ ತನ್ನ ಮಂತ್ರಿಮಂಡಲದ ಜೊತೆಗೆ ಸಂವಾದ ಮಾಡ್ತಾ ಸಮಾಲೋಚನೆ ಮಾಡ್ತಾ ಕುಳಿತಿರ್ತಾನೆ. ಕುಳಿತ ಅಲ್ಲೇನು ಮಾತಾಡ್ತಿರ್ತಾನೆ, ಎದುರಿಗೆ ಈಕೆ ಓಡಿ ಬರ್ತಿರ್ತಾಳೆ, ತನ್ನ ತಂಗಿ ಶೂರ್ಪಣಖನನ್ನು ನೋಡ್ತಾನೆ. ಸೂರ್ಯನಂತೆ ಹೊಳೆಯುವ ಚಿನ್ನದ ಸಿಂಹಾಸನದ ಮೇಲೆ ಕುಳಿತ ರಾವಣ ಪ್ರಜ್ವಲಿಸುತ್ತಿದ್ದ. ಅಲ್ಲಿ ನೋಡಿ ರಾವಣದ ಹೇಳ್ಬಿಡ್ತಾರೆ, ಅವ ಏನು ಅಲ್ಲಿ ಸಿಂಹಾಸನ ಮ್ಯಾಗ ಕೂತಿರ್ತಾನ, ಅವ ಸಿಂಹಾಸನ ಮ್ಯಾಗ ಕುಳಿತಾಗ ಅವ ಹೇಗೆ ಕಾಣಿಸ್ತಿರ್ತಾನಪ್ಪ ಅಂದ್ರೆ ಸೂರ್ಯನಂತೆ ಹೊಳಿತಿರ್ತಾನ, ಸೂರ್ಯನಂತೆ ಪ್ರಜ್ವಲಿಸ್ತಿರ್ತಾನ ರಾವಣ. ಮುಂದೆ ರಾವಣನಿಗೆ ಯಾವ ರೀತಿ ಬಂದಕ್ಕೆ ನಡೆದ ಘಟನೆಗಳನ್ನು ಹೇಳ್ತಾನೆ, ರಾವಣ ಹೇಗೆ ಸ್ಪಂದಿಸ್ತಾನ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.